ನಮಸ್ಕಾರ, ನನ್ನ ಹೆಸರು ಮಂಜುನಾಥ್, ಕೊಪ್ಪಳ ಡಿಸ್ಟ್ರಿಕ್ಟ್ ಕುಷ್ಟಗಿಯಿಂದ. ನಾನು ಬಸವ ಅಕ್ಯು ಅಕಾಡೆಮಿ ಸೇರುವ ಮುಂಚೆ ಬೆಂಗಳೂರಲ್ಲಿ 14 ವರ್ಷಗಳ ಕಾಲ ಟೆಕ್ನಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಒಂದು 2 ವರ್ಷಗಳ ಹಿಂದೆ ನಾನು ಸರ್ದು ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದೆ, ಮಗುವಿಗೆ ಕೆಮ್ಮು ಮತ್ತು ನೆಗಡಿ ಔಷಧಿ ರಹಿತ ವಾಸಿ ಮಾಡಿ ಅಂತ. ಸ್ವಲ್ಪ ಅದು ನಂಗೆ ಇಂಟ್ರೆಸ್ಟಿಂಗ್ ಅನಿಸ್ತು. ಆಮೇಲೆ ನನ್ನ ಮಕ್ಕಳಿಗೂ ಅವಾಗವಾಗ ನೋಸ್ ಬ್ಲಾಕ್ ಆಗೋದು ಆ ಥರ ಎಲ್ಲ ಇತ್ತು. ಯಾಕೆ ಒಂದ್ಸರಿ ಟ್ರೈ ಮಾಡ್ಬಾರ್ದು ಅಂತ ಸರ್ ಹೇಳಿರೋ ಥರ ನಾನು ಟ್ರೈ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಅದಾದಮೇಲೆ ನಾನು ಪ್ರತಿ ವಿಡಿಯೋನು ಸಹ ಸರ್ದು ನೋಡ್ತಾ ಬಂದೆ. ಅದರಲ್ಲಿ ಎಲ್ಲದು ರೂಟ್ ಕಾಸ್ಗೆ, ಅಂದರೆ ಕಾಯಿಲೆಗೆ ಮೂಲ ಕಾರಣ ಮತ್ತೆ ಅದನ್ನ ಪರಿಹರಿಸ್ತಾ ಬಂದಿರತಕ್ಕಂಥ ರೀತಿ ನಂಗೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಆಮೇಲೆ ನಾನು ಇದನ್ನ ಕಲಿಬೇಕನ್ನೋ ಉತ್ಸಾಹ ಸಹ ಬಂತು. ಅದಕ್ಕೆ ಸರ್ ಮಾಡುವಂತಹ ಪ್ರತಿ ಕ್ಲಾಸನ್ನ, ಬಸವರಾಜ್ ಸರ್ ಮಾಡ್ತಕ್ಕಂಥ ಪ್ರತಿ ಕ್ಲಾಸ್ನ ನಾನು ಸೇರ್ತಾ ಬಂದೆ. seedtherapy ಆಗಿರ್ಬೋದು, colortherapy ಆಗಿರ್ಬೋದು, colornumerology ಆಗಿರ್ಬೋದು, ಮತ್ತೆ ಫುಡ್ ಅಂಡ್ ನ್ಯೂಟ್ರಿಷನ್ಸ್ ಥೆರಪಿ ಎಲ್ಲದನ್ನೂ ಸೇರ್ತಾ ಬಂದೆ. ಅದಾದ ನಂತರ TEM ಕ್ಲಾಸ್ನ ಆಫ್ಲೈನು ಮತ್ತೆ ಆನ್ಲೈನ್ ಸಹ ಮಾಡಿಬಿಟ್ಟು ಗಂಗಾಧರ್ ಸರ್ ಜೊತೆಗೆ ಅವ್ರ ಸೆಂಟ್ರಲ್ಲಿ ಹೋಗ್ಬಿಟ್ಟು ಕ್ಲಿನಿಕಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಅದಾದ್ಮೇಲೆ ಮತ್ತೆ ತಿರ್ಗಾ ನಾನು ಇವಾಗ 4 ಕ್ಯಾಂಪ್ಗಳಲ್ಲಿ ಆ್ಯಸ್ ಎ ಹೀಲರ್ ಆಗಿ ಅಟೆಂಡ್ ಮಾಡ್ತಾ ಬಂದೆ. ಇದು ಒಂಥರ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇದೆ. ನಾನು ಬಸವ ಅಕ್ಯು ಅಕಾಡೆಮಿಯಲ್ಲಿ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಇವಾಗ ಗುರುತಿಸ್ಕೊಳ್ತಾ ಇದ್ದೀನಿ. ಮಂಜುನಾಥ್ ಕುಷ್ಟಗಿ ಅಂತಾನೆ ನನ್ನ ಎಲ್ಲರೂ ಗುರುತಿಸ್ತಾ ಇದ್ದಾರೆ. ಇದು ಎಲ್ಲ ಕ್ರೆಡಿಟ್ ನಮ್ಮ ಬಸವರಾಜ್ ಸರ್ಗೆ ಮತ್ತೆ ಗಂಗಾಧರ್ ಕೆ ಸರ್ಗೆ, ಆಮೇಲೆ ಬಸವ ಅಕ್ಯು ಅಕಾಡೆಮಿ ಫ್ಯಾಮಿಲಿಗೆ ಸೇರ್ಬೇಕು ಅಂತ ಹೇಳ್ತಾ ಇದ್ದೀನಿ. Thank you, thank you so much Basavaraj sir and Basava Acu Academy. ಬನ್ನಿ, ಮನೆ ಮನೆಗೂ ಹೀಲರ್ ಆಗುವ ಔಷಧ ರಹಿತ ಚಿಕಿತ್ಸೆಗೆ ನಾವು ಕೈ ಜೋಡಿಸೋಣ.